ಆತ್ಮೀಯ ವೀಕ್ಷಕರಿಗೆಲ್ಲ Buy to Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಒಂದು rental income property plus beach ಪ್ರಾಪರ್ಟಿಯನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಒಂದು ಮನೆ ನಿಮಗೆ ಸಿಕ್ಸ್ ಬಿ ಎಚ್ ಕೆ ಆಗಿರ್ತದೆ. ಹಾಗೆಯೇ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ಇಪ್ಪತ್ತು ಸೆನ್ಸ್ ಇರುವಂಥದ್ದು, ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎಂಟು ಸಾವಿರದ ಏಳ್ನೂರು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಮನೆಯ ಮುಂಭಾಗ ಮತ್ತು ಮನೆಯ ಪಕ್ಕದಲ್ಲಿ ನಿಮಗೆ ನಾಲ್ಕರಿಂದ ಐದು ಕಾರನ್ನು ಪಾರ್ಕಿಂಗ್ ಮಾಡೋಷ್ಟು ಸ್ಪೇಸ್ ಕೂಡ ಇರ್ತದೆ. ಮನೆಯ ಆವರಣದಲ್ಲಿ ವಿಶಾಲವಾದ ಜಾಗ ಇದ್ದು ಮನೆಯ ಹೊರಗಡೆ ಇಲ್ಲಿ ಸ್ಟೆಪ್ಪನ್ನು ಪ್ರೊವೈಡ್ ಮಾಡಿದ್ದಾರೆ. ಈ ಮನೆ ಡೂಪ್ಲೆಕ್ಸ್ ಮನೆಯಾಗಿದ್ದು ಫುಲ್ಲಿ ಇಂಡಿಪೆಂಡೆಂಟ್ ಮನೆಯಾಗಿರ್ತದೆ. ಹಾಗೆಯೇ ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ ಬಾವಿ ಇರ್ತದೆ. ಅದರ ಜೊತೆಗೆ ಮುನ್ಸಿಪಾಲಿಟಿ ವಾಟರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ. ಇನ್ಸೈಡ್ ಕಾಂಪೌಂಡಲ್ಲಿ ನಿಮಗೆ ಬಾಳೆ, ತೆಂಗಿನ ಮರ ಹಾಗೆ ಇನ್ನೂ ಸಾಕಷ್ಟು ರೀತಿಯ ಗಿಡ ಮರಗಳನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಮನೆಯ ಮುಂಭಾಗದಲ್ಲಿ ತುಳಸಿ ಕಟ್ಟೆ ಕೂಡ ನಾವಿಲ್ಲಿ ನೋಡಬಹುದು. ಹಾಗೆಯೇ ಈ ಮನೆಯ ಸುತ್ತಮುತ್ತ ಕಂಪ್ಲೀಟ್ ಆಗಿ ಕಾಂಪೌಂಡ್ ವಾಲನ್ನು ಕೂಡ ಮಾಡಲಾಗಿದೆ. ಓಕೆ, ಈಗ ನಾವು ನೋಡ್ತಾ ಇರುವಂತಹ ಈ ಒಂದು ಬಂಗಲೆ ಅಥವಾ ಮನೆ ಏನಿದೆ ಇದು ಕಂಪ್ಲೀಟ್ ಆಗಿ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇರುವಂತಹ ಒಂದು ಸುಂದರವಾದ ಮನೆಯಾಗಿರ್ತದೆ. ಮನೆಯ ಔಟ್ಸೈಡ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನಾವು ಕಂಪ್ಲೀಟ್ ಆಗಿ ನೋಡಿದ್ವಿ. ನೆಕ್ಸ್ಟ್ ಈ ಮನೆಯ ಫ್ರಂಟ್ ಆ್ಯಂಡ್ ಸೈಡ್ ಎಲಿವೇಶನ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಕೂಡ ಈಗ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ತುಂಬಾನೇ ಅಟ್ರಾಕ್ಟ್ ಆಗಿರುವಂತಹ ಒಂದು ಬ್ಯೂಟಿಫುಲ್ ಡಿಸೈನಲ್ಲಿ ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಲಾಗಿದೆ. ಓಕೆ, ನೆಕ್ಸ್ಟ್ ಮನೆಯ ಮೇನ್ ಡೋರ್ ನಾರ್ತ್ ಈಸ್ಟ್ ಫೇಸಲ್ಲಿ ಇರ್ತದೆ. ಮನೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ವಿಶಾಲವಾದಂತಹ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಈ ಮನೆಯ ಗ್ರೌಂಡ್ ಫ್ಲೋರಲ್ಲಿ ಒಟ್ಟು ನಾಲ್ಕು ಬೆಡ್ರೂಮ್ಗಳನ್ನು ನಾವಿಲ್ಲಿ ನೋಡ್ತೇವೆ. ಅದರಲ್ಲಿ ಈಗ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಕೂಡ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಈ ಒಂದು ಗ್ರೌಂಡ್ ಫ್ಲೋರಲ್ಲಿ ಇರುವಂತಹ ನಾಲ್ಕು ಬೆಡ್ರೂಮ್ಗಳಲ್ಲಿ ಮೂರು ಬೆಡ್ರೂಮ್ಗಳು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ಗಳಾಗಿರ್ತದೆ. ಹಾಗೆಯೇ ಒಂದು ಬೆಡ್ರೂಮ್ ಇಲ್ಲಿ ಕಾಮನ್ ಬೆಡ್ರೂಮ್ ಆಗಿರ್ತದೆ. ನೆಕ್ಸ್ಟ್ ಇದೇ ಲಿವಿಂಗ್ ಏರಿಯಾದಲ್ಲಿ ನಾವು ಸುಂದರವಾದಂತಹ ದೇವರ ಕೋಣೆಯನ್ನು ಕೂಡ ನೋಡ್ತೇವೆ. ಅದಾದಮೇಲೆ ಸ್ವಲ್ಪ ನೀವು ಮುಂದೆ ಬಂದರೆ ಎಡಭಾಗದಲ್ಲಿ ನಿಮಗೆ ಅಡುಗೆ ಮನೆ ಕೂಡ ಕಾಣಿಸ್ತದೆ. ಹಾಗೆ ಇದು ಡೈನಿಂಗ್ ಏರಿಯಾ ಆಗಿರ್ತದೆ. ಈ ಡೈನಿಂಗ್ ಏರಿಯಾ ಪಕ್ಕದಲ್ಲೇ ವಾಶ್ ಬೇಷನ್ ಕೂಡ ನಾವು ನೋಡ್ತೇವೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ನಮಗೆ ಇಲ್ಲಿ ಸೆಕೆಂಡ್ ಬೆಡ್ರೂಮ್ ಕಾಣಿಸ್ತದೆ. ಇದು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ.
ಈ ಒಂದು ವಾಶ್ರೂಮ್ ಒಳಗೆ ನಾವು ಕಂಪ್ಲೀಟ್ ಆಗಿ tiles wall, western commode, hot water connection plus bath tub ಪ್ರತಿಯೊಂದನ್ನು ಇಲ್ಲಿ ನಾವು ನೋಡ್ತೇವೆ. ಎನಿವೇ, ಈ ಮನೆಯ ಗ್ರೌಂಡ್ ಫ್ಲೋರಲ್ಲಿ living area, pooja room, kitchen, utility area, dining hall, four bedroom ಅಂತ ನಾವು ನೋಡಿದರೆ, ನೆಕ್ಸ್ಟ್ ಫಸ್ಟ್ ಫ್ಲೋರಲ್ಲಿ ಲಿವಿಂಗ್ ಏರಿಯಾ ಹಾಗೆ ಡೈನಿಂಗ್ ಹಾಲ್, ಎರಡು ಬೆಡ್ರೂಮ್, ಕಿಚನ್ ಅಂತ ನೋಡ್ತೇವೆ. ಫಸ್ಟ್ ಫ್ಲೋರಲ್ಲಿ ಇರುವಂತಹ ಎರಡು ಬೆಡ್ರೂಮ್ಗಳಲ್ಲಿ ಒಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿದ್ದರೆ ಮತ್ತೊಂದು ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರುತ್ತದೆ. ಫೈನಲಿ ಈ ಮನೆಯ ಬಗ್ಗೆ ಹೇಳೋದಾದರೆ ಮನೆಯಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ನಿಮಗೆ ಸಿಟಿ ಹತ್ತಿರದಲ್ಲಿರುವಂತಹ ಮನೆ ಇದಾಗಿದ್ದು ನಿಮಗೆ ಎಲ್ಲ ಥರ ಫೆಸಿಲಿಟಿಗಳು ಕೂಡ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲೇ ಇರ್ತದೆ. ಸಪೋಸ್ ನೀವೇನಾದರೂ ಈ ಮನೆಯನ್ನು ಬಾಡಿಗೆಗೆ ಕೊಟ್ಟರು ನಿಮಗೆ ತುಂಬಾ ಚೆನ್ನಾಗಿ ರೆಂಟ್ ಕೂಡ ಬರ್ತದೆ, because ಇದೊಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿರುವಂತಹ ಮನೆಯಾಗಿರ್ತದೆ. ಆ್ಯಂಡ್ ಬೀಚಿಂದ just ten to fifteen minute ಡಿಸ್ಟೆನ್ಸಲ್ಲಿರುವಂತಹ ಈ ಒಂದು ಮನೆ beach property ಬೇಕು ಅಂತ ಯಾರೆಲ್ಲ ಹುಡುಕ್ತಾ ಇರ್ತೀರಾ ಅಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸೂಟೇಬಲ್ ಆಗಿರ್ತದೆ. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ನಿಯರ್ blue flag beach, Padubidri ಯಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಎರಡೂವರೆ ಕೋಟಿ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಬ್ರೋಕರ್ಗಳನ್ನು ಹೊರತುಪಡಿಸಿ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.